ಒಂದು ಜಡವಸ್ತು, ಇನ್ನೊಂದು ಅಜಡ ವಸ್ತು. ವಸ್ತು ಅಂದ್ರೆ ಯಾವುದು ಅದ ಅದು, ಯಾವುದು ತೋರ್ತದ ಅದು ವಸ್ತು ಅಲ್ಲ, ಯಾವುದು ಇರ್ತದ ಅದಕ್ಕೆ ವಸ್ತು ಅಂತ ಕರೀತಾರೆ. ಈಗ ಮೃಗಜಲ ಕಂಡಿತು ಅಂದ್ರೆ ನಾವು ಅದಕ್ಕೆ ವಸ್ತು ಅನ್ನೋದಿಲ್ಲ, ಅದು ತೋರಿಕೆ. ಅದು ತೋರಿಕೆ, ಮನಸ್ಸಿನ ಒಂದು ಬಗೆಯ ವಿಕಲ್ಪ ಅಥವಾ ವಿಪರ್ಯಯ. ವಸ್ತು ಅಂದ್ರೆ ಅದು ಇರಬೇಕು, ನೋಡೋರ್ ಮೇಲೆ ಅವಲಂಬಿಸಿರಬಾರದು, ಅದು ತನ್ನಷ್ಟಕ್ಕೆ ತಾನೇ ಇರಬೇಕು, ಅಂಥದಕ್ಕೆ ವಸ್ತು ಅನ್ನಬೇಕು. ಎಷ್ಟೋ ಸಂಗತಿಗಳು ಹೇಗದಾವಂದ್ರೆ ನಮ್ಮ ಮೇಲೆ ಅವಲಂಬಿಸಿಕೊಂಡ, ನೋಡೋರ ದೃಷ್ಟಿಯೊಳಗೆ ಇರ್ತದ, ಆದರೆ ವಾಸ್ತವಿಕವಾಗಿ ಅಲ್ಲಿ ಇರುವುದಿಲ್ಲ. ಇಂಥ ತೋರಿಕೆಯ ಜಗತ್ತಿಗೆ ಫೆನಾಮೆನಾ ಅಂತಾರೆ. ಅಂದ್ರೆ ಮ್ಯಾಲ ತೋರ್ತಿರ್ತದ ಅಷ್ಟೆ. ನಾವೇನು ಪ್ರಪಂಚ ಅಂತ ಕಟ್ಟಿಕೊಳ್ತೇವಲ್ಲ, ಈ ಎರಡರ ಸಮಾವೇಶದ ವಸ್ತುವಿನ ಮೇಲೆ ಒಂದು ಬಗೆಯ ಭಾವನೆಯ ಆವರಣವನ್ನು ನಾವು ಹಾಕಿರ್ತೇವೆ. ಆದ್ದರಿಂದ ಪ್ರಪಂಚ ಅಷ್ಟು ಆಕರ್ಷಕ ಆಗ್ತದೆ. ಅದು ನಮಗೆ ಬೇಕನ್ನಿಸ್ತದ, ಇಲ್ಲವೇ ಬೇಡ ಅನಿಸ್ತದ. ಒಂದು ಹೊಳಿ ಹರಿಯಾಕ ಹತ್ತಿರ್ತದ, ಈ ಹೊಳೆ ನಮ್ಮದು ಅಂತ ನಾವು ಭಾವನಾ ಇಟ್ಟುಕೊಂಡೇವಿ ಅಂದ್ರೆ ಅದು ನಮಗೊಂದು ರೀತಿ ಬೇರೆ ಕಾಣಿಸ್ತದೆ. ಹೊಳೆ ಹೊಳೆಯಂತೆ ನೋಡಿಬಿಟ್ರೆ ಅದು ಬೇರೆ ಕಾಣಿಸ್ತದೆ. ಈ ಹೊಳೆ ನಮ್ಮದು ಅಂತೇನು ಒಂದು ಅದ ಅಲ್ಲ, ಹೊಳೆ ಸ್ವತಂತ್ರ ಅಸ್ತಿತ್ವ ಉಳ್ಳದ್ದು, ಆದ್ರೆ ನಮ್ಮದು ಅಂತನ್ನೋದು ನಮ್ಮ ವಿಕಲ್ಪದು. ಎರಡು ಮಿಶ್ರ ಮಾಡಿ ನಾವು ಹೊರಟಿರ್ತೇವೆ ಯಾವಾಗ. ಹಾಗ ಈ ಮನೆ ನಮ್ಮದಪ್ಪ, ಈ ಮಂದಿರ ನಮ್ದು, ಇದು ನಮ್ಮದು ಅಂತ ನಾವು ಭಾವಿಸ್ತೇವೆ ನಾವು ಭಾವಿಸ್ತೇವೆ. ಕೆಲವು ವಸ್ತು, ಇದೊಂದು ಗಡಿಯಾರ ಅದ, ಬಹಳ ಸುಂದರವಾದಂತಹ ಗಡಿಯಾರ ಅದ. ಈಗ ಗಡಿಯಾರ ಯಾರದದ, ಅವ್ರಿಗೆ ಗಡಿಯಾರ ಹೆಂಗ ಕಾಣಿಸ್ತದ ಹಂಗ ನನಗ್ ಕಾಣಿಸುದಿಲ್ಲ. ಇದ್ರಾಗ ಏನಾರೇ ಒಂದಿಷ್ಟು ಏನಾದರೂ ದೋಷ ಆಗಿತ್ತು ಅಂದ್ರೆ ಗಡಿಯಾರ ಕಟ್ಟದವ್ರಿಗೆ ಅದು ತಲೆಯೊಳಗೆ ಬಹಳ ಇರ್ತದೆ. ನನಗೆ ನನ್ನ ಗಡಿಯಾರ ಅಲ್ಲದ್ದರಿಂದ ಇದು ಒಡೆದರೇನು, ಹೋದರೇನು, ಹೆಂಗಿದ್ರೇನು, ನಾನು ನೋಡೋದು ಹೇಗ ಹೇಗದ ಹಾಗೆ ನಾನು ನೋಡ್ತೇನೆ. ನಾನೇ ಕಟ್ಟಿದ್ದೆ ಅಂದ್ರೆ ಹಾಗೆ ನೋಡೋದಿಲ್ಲ. ಕಲ್ಪನೆಗಳನ್ನು ಅದರ ಮೇಲೆ ಹೇರಿ ಮನುಷ್ಯ ನೋಡ್ತಾ ಇರ್ತಾನೆ. ಹೀಗೆ ಜಗತ್ತಿನೊಳಗ ಯಾವುದು ನಾವು ಹಾಕ್ಕೊಂಡೇವಿ, ಯಾವುದು ಮೂಲದಲ್ಲಿ ಅದ, ಇದನ್ನ ಬೇರ್ಪಡಿಸಿ ನೋಡೋದಕ್ಕ ತತ್ವಜ್ಞಾನ ಅಂತಾರೆ. ಇದು ವಿಮರ್ಶೆ. ಈ ತೋರಿಕೆಯನ್ನ ಬಿಟ್ಟು ಯಾವ ವಸ್ತು ಅದ ಅಂತ ಹೇಳ್ತೀವಿ, ಇಂಥ ವಸ್ತುಗಳಲ್ಲಿ ಎರಡು.
ಒಂದಕ್ಕ ಜಡವಸ್ತು ಅಂತ ಕರೆಯೋಣ, ಇನ್ನೊಂದಕ್ಕ ಚೇತನ ವಸ್ತು, ಅಜಡ ವಸ್ತು. ಜಡವಸ್ತು ಅಂದ್ರೆ ಯಾವುದು ಅಂದ್ರೆ ಯಾವುದಕ್ಕೆ ತಾನು ಅದೇನಿ ಅಂತ ಗೊತ್ತಿಲ್ಲ, ಅದಕ್ಕೆ ಜಡವಸ್ತು ಅನ್ನಬೇಕು. ಯಾವುದಕ್ಕೆ ತಾನು ಅದೀನಿ ಅಂತ ಗೊತ್ತದ ಅದಕ್ಕೆ ಅಜಡ ವಸ್ತು ಅನ್ನಬೇಕು. ಸ್ವಲ್ಪ ನೋಡು, ಇದೊಂದು ಹೂವ, ಇದಕ್ಕೆ ಗೊತ್ತಿಲ್ಲ ಏನಂತ, ನಾನು ಹೀಗ ಅದೀನಿ ಅಂತ ಈ ವಸ್ತುವಿಗೆ ಗೊತ್ತಿಲ್ಲ. ಈ ಟೇಬಲ್ಕ್ಕೆ ನಾನು ಅದೀನಿ ಅಂತ ಗೊತ್ತಿಲ್ಲ. ಆದ್ರೆ ನನಗೆ ಹಂಗಿಲ್ಲ, ನಾ ಅದೀನಿ ಅಂತ ನನಗೆ ಗೊತ್ತದ. ನನಗೆ ನನ್ನ ಅಸ್ತಿತ್ವದ ಭಾನ ಅದ, ಆದ್ದರಿಂದ ನಾನು ಜಡವಸ್ತು ಅಲ್ಲ, ಅಜಡ ವಸ್ತು. ಈ table does not know that it exist. ಈ ಟೇಬಲ್ ಗೊತ್ತಿಲ್ಲ ನಾನು ಅದೀನಿ ಅಂತ, ಆದ್ದರಿಂದ ಈ ಟೇಬಲ್ಕ್ಕೆ ನಾವು ಜಡವಸ್ತು ಅಂತ ಕರಿತೇವೆ. ಜಗತ್ತನ್ನ ಸಂಪೂರ್ಣ ವಿಮರ್ಶ ಮಾಡಿ ನೋಡಿದರೆ ಒಂದಿಷ್ಟು ಜಡವಸ್ತು ಅದ, ಒಂದಿಷ್ಟು ಚೇತನ ಅಜಡ ವಸ್ತು ಅದ. ಎರಡನ್ನ ಪ್ರತ್ಯೇಕಿಸಿ ನೋಡ್ತಾ ಇದ್ರೆ ಅದಕ್ಕೆ ವಿಮರ್ಶಾ ದರ್ಶನ ಅಂತಾರೆ. ಎರಡನ್ನ ಸಮಾವೇಶಗೊಳಿಸಿ ನೋಡಕ್ ಹತ್ತಿದ್ದೇವೆ ಅಂದ್ರೆ ಅದಕ್ಕೆ ವಿಕಲ್ಪ ವೃತ್ತಿ ಅಂತ ಕರಿಬೇಕು. ಅದು ವಿಕಲ್ಪ ದರ್ಶನ ಅದ. ನಾವು ಸಾಮಾನ್ಯವಾಗಿ ಎರಡನ್ನ ಬೆರೆಸ್ತೇವೆ, ಬಹಳಷ್ಟು ಬೆರೆಸಿ ನೋಡ್ತೇವೆ. ಬೆರೆಸೋದು ಅವಶ್ಯದ, ಯಾಕೆಂದ್ರೆ ಇದನ್ನು ಬೇರ್ಪಡಿಸ್ಲಿಕ್ಕಾಗೋದಿಲ್ಲ. ಆದರೆ ಪ್ರತ್ಯೇಕಿಸಿ ನೋಡಕ್ ಕಲಿಬೇಕಾಗ್ತದೆ ಮನುಷ್ಯ. ಈಗ ಇದೊಂದು ದೇಹ ಅದ, ಇದೊಂದು ಬಟ್ಟೆ ಅದ. ನಾನು ಕಾವಿ ಬಟ್ಟೆ ಹಾಕಿರ್ತೇನೆ ಅಥವಾ ಬಿಳಿ ಬಟ್ಟೆ ಹಾಕಿರ್ತೇನೆ. ಈ ಬಿಳಿ ಬಟ್ಟೆಯ ಬಟ್ಟೆಗೆ ಗೊತ್ತಿಲ್ಲ ನಾ ಬಿಳಿದಂತ ಗೊತ್ತಿಲ್ಲ, ಇದಕ್ಕೆ ನಾ ಕಾವಿ ಅಂತ ಗೊತ್ತಿಲ್ಲ. ನನಗ್ ಗೊತ್ತದ ಇದು ಕಾವಿ, ಇದು ಬಿಳಿದು ಅಂತ ನನಗ್ ಗೊತ್ತದ. ಗೊತ್ತು ಇದ್ದವನಿಗೆ ಅದರ ಪರಿಣಾಮ ಆಗ್ತದೆ. ಕಾವಿ ಇತ್ತು ನಾ ಏನ್ ತಿಳ್ಕೊತೇನಿ, ನಾನು ಸನ್ಯಾಸಿ ಅಂತ ತಿಳ್ಕೊತೇನೆ. ಬಿಳಿದಿತ್ತು ಅಂದ್ರೆ ನಾ ಏನ್ ತಿಳ್ಕೊತೇನಿ, ನಾನು ಬ್ರಹ್ಮಚಾರಿ ಅಂತ ತಿಳ್ಕೊತೇನೆ. ಆದರೆ ಬಿಳಿ ಬಟ್ಟೆ ಎಂದೂ ತಾ ಬ್ರಹ್ಮಚಾರಿ ಅಂತ ತಿಳ್ಕೊಂಡಿಲ್ಲ, ಕಾವಿ ಬಟ್ಟೆ ತಾನು ಸನ್ಯಾಸಿ ಅಂತ ಭಾವಿಸಿಲ್ಲ. ಅದಕ್ಕೆ ಗೊತ್ತಿಲ್ಲ. ಯಾರ ಹಾಕಿದರೇನು, ಹಾಕದವರ ಭಾವನೆ ಪರಿವರ್ತನೆ ಆಗ್ತದೆ ವಿನಃ ಆ ಬಟ್ಟೆಗೇನು ಗೊತ್ತಿಲ್ಲದ. ಎಲ್ಲಿ ಗೊತ್ತದ? ಆ ಬಟ್ಟೆ ಆ ಬಟ್ಟೆ ಕೂಡಿಸಿಟ್ರೆ ಯಾವ ಬಟ್ಟೆನೂ ಜಗಳ ಮಾಡೋದಿಲ್ಲ. ಅದು ಸುಂದರವಾಗಿ ಸ್ವತಂತ್ರವಾಗಿ ಅದ, ತನ್ನಷ್ಟಕ್ಕೆ ತಾನೇ ಅದ.